ಏನಪ್ಪ ಮೈದುನ, ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಈಗಲೇ ಬಂದೆ.
ಇದೇನು ಸೋದರ, IPS ಪರೀಕ್ಷೆ ಬರೆಯಲು ಹೋದವ ನೀನು ಕಾಕಿ ಬಟ್ಟೆಯನ್ನು ತೊಟ್ಟು ಬರುವುದನ್ನು ಬಿಟ್ಟು ರೈತನ ಮಕ್ಕಳಂತೆ ಉಡುಪು ತೊಟ್ಟುಕೊಂಡು ಬಂದಿರುವಲ್ಲ, ಇದೇನು ಸಮಾಚಾರ?
ಅಣ್ಣ, ನಾವು ನಿಜವಾಗಲೂ ಮಣ್ಣಿನ ಮಕ್ಕಳಲ್ಲವೇನಣ್ಣ? ಕೋಟಿ ವಿದ್ಯೆಗಳಲ್ಲಿ ಮೇಧಿ ವಿದ್ಯೆಯೇ ಮೇಲೆಂದು, ರೈತನೇ ರಾಷ್ಟ್ರದ ಸಂಪತ್ತೆಂದು ಖಾದಿ ಕಾಕಿ ಕಾವಿ ಸಂತ ಶರಣರು ಕೂಡ ನುಡಿದಿದ್ದಾರೆ. ಒಕ್ಕಲಿಗ ಒಕ್ಕದಿದ್ದರೆ ಬೆಕ್ಕೋದು ಜಗವಲ್ಲ ಎಂದಂತೆ ಈ ಒಕ್ಕಲಿಗನ ಮೇಲೆಂದು ಈ ವೇಷವನ್ನು ಧರಿಸಿಕೊಂಡು ಲಕ್ಷ್ಮಿ ಪೂಜೆಗೆಂದು ಓಡೋಡಿ ಬಂದಿನಣ್ಣ.
ಸಂತೋಷವಾಯಿತು ಸೋದರ. ಸೋದರ
ಅಣ್ಣ, ಆ ಲಕ್ಷ್ಮೀ ಪೂಜೆಗಿಂತಲೂ ನಿಮ್ಮ ಆಶೀರ್ವಾದವು ನನಗೆ ಮುಖ್ಯವಿದೆ ಅಣ್ಣ. ನನ್ನನ್ನು ಆಶೀರ್ವದಿಸಿ.
ಸೋದರ, ಮೇಲು. ಸೋದರ, ನಮಗೆ ಜನ್ಮ ನೀಡಿದ ಆ ಭಾರತಾಂಬೆಯು ರೌಡಿಗಳ ಹೊಡೆತಕ್ಕೆ ಸಿಕ್ಕು ಸದಾ ಕತ್ತಲಲ್ಲೇ ನರಳಾಡುತ್ತಿರುವಳು. ಮುಂದೊಂದು ದಿವಸ ನೀನು ಆ ನಿನ್ನ ಕೈಯಲ್ಲಿರುವ ನ್ಯಾಯದ ಕೊಡಲಿಯಿಂದ ಅನ್ಯಾಯದ ಸರಪಳಿಯನ್ನು ಕತ್ತರಿಸಿ ಹಾಕಿ ಸದಾ ಕತ್ತಲೆಯಲ್ಲಿ ನರಳಾಡುತ್ತಿರುವ ತಾಯಿಗೆ ಪುನರ್ಜನ್ಮವನ್ನು ನೀನು ನೀಡಿದ್ದೇ ಆದರೆ ನೀನು ನನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಗುತ್ತದೆ ಸೋದರ. ಇದೇ ನನ್ನ ಬಲವಾದ ಆಶೀರ್ವಾದ ನಿನಗೆ.
ಆಯ್ತಣ್ಣ.
ಹೌದಪ್ಪ ಮೈದನ, ನೋಡಪ್ಪ, ಇಂದು ರೈತರ ಬೆಳೆದ ಮಾಲಿಗೆ, ಆ ಮಾಲು ವ್ಯಾಪಾರಸ್ಥರ ಪಾಲಿಗೆ ಮತ್ತು ಕಳ್ಳ ಕದಿಮರ ಪಾಲಾಗಿದೆಯಪ್ಪ. ನೋಡಪ್ಪ, ಈ ದುಷ್ಟ ರಾಜಕಾರಣಿಗಳ ದಬ್ಬಾಳಿಕೆ ಹೊಡೆತಕ್ಕೆ ಅಧಿಕಾರಿಗಳು ಬಿಕ್ಕಳಿಸುತ್ತಾ ಈ ನಮ್ಮ ನಾಡ ತಾಯಿಯನ್ನು ಮಾರಲು ಹೊರಟಿದ್ದಾರಪ್ಪ. ಅವರಿಗೆ
ಭೀಮನೇ ಅಲ್ಲ, ನನ್ನ ಹಿರಣ್ಯೇಶ್ವರನ ಸಾಕ್ಷಿಯಾಗಿ ಸತ್ಯ.
ಸೋದರ, ಈ ನಿನ್ನ ದಿಟ್ಟ ನಿರ್ಧಾರದ ನುಡಿಗಳನ್ನು ಆ ಶಿವನ ಪಾದಕ್ಕೆ ಅರ್ಪಣೆಯನ್ನು ಮಾಡಿ ಕಾಡನ್ನೇ ಕದ್ದು ನಾಡನ್ನೇ ಬೆಳಗಿಸುವ ಒಬ್ಬ ಪೊಲೀಸ್ ದಿಟ್ಟ ಅಧಿಕಾರಿಯಾಗಿ ಈ ನಮ್ಮ ಜಗತ್ತಿಗೆ ಕೀರ್ತಿ ತರುವಂತವನಾಗಪ್ಪ. ಇದೇ ನನ್ನ ಆಶೆ ನಿನ್ನೆ.
ಆಯ್ತಣ್ಣ, ನಿಮ್ಮ ಆಶೀರ್ವಾದವಿದ್ದರೆ ಈ ನಾಡಿನ ದುಷ್ಟರ ಹಣೆಬರವನ್ನೇ ಬದಲಾಯಿಸಿಬಿಡುತ್ತೇನೆ.
ಅಷ್ಟೇ ಅಲ್ಲ ಸೋದರ, ಕಾಕಿ ಎಂದರೆ ಕಾನೂನನ್ನೇ ಪಾಲಿಸುವ ಎಂದರ್ಥ. ಕಾನೂನನ್ನೇ ಮರೆತು ಲಂಚದ ಆಸೆಗಾಗಿ ತಮ್ಮ ಅಧಿಕಾರವನ್ನು ಕಳೆದುಕೊಂಡು ಭ್ರಷ್ಟರಾಗಿ ತಿರುಗಾಡುತ್ತಿರುವರು. ಅವರಂತೆ ನೀನಾಗದೆ ಈ ನಮ್ಮ ಊರಿಗೆ, ಈ ನಮ್ಮ ಮನೆತನಕ್ಕೆ ಒಳ್ಳೆಯ ಒಬ್ಬ ಆಫೀಸರ್ ಆಗಿ ಬಂದು ಹೆಸರು ತರಬೇಕಾಗಿ ನನ್ನ ಒಂದು ವಿನಂತಿ ಇದೆ.
ಆಯ್ತಣ್ಣ, ಅಡಿಗಡಿಗೂ ನಿಮ್ಮ ನುಡಿಯನ್ನು ಪಾಲಿಸಿ ಗೃಹ ಸರ್ಕಾರದ ಸೇವಕನಾಗಿ ನಿಮ್ಮ ಹೆಸರು ತರದಿದ್ದರೆ ನಾನು ಕಲಿಯುಗದ ಭೀಮನೇ ಅಲ್ಲ, ನಿಮ್ಮ ಪಾದದಾಣೆಗೂ ಸತ್ಯ.
ಇದೇ ಸಂತೋಷದ ಸಮಯದಲ್ಲಿ ನಾವೆಲ್ಲರೂ ಕೂಡಿ ಒಂದು ಹಾಡನ್ನಾದರೂ ಹಾಡೋಣ ಬನ್ನಿರಿ.